ಈ ಮಾಸ್ಕ್ ಗ್ಯಾಂಗ್ ಹಾವಳಿಗೆ ಬಾಗಲಕೋಟೆಯ ಮಂದಿ ಬೆಚ್ಚಿ ಬಿದ್ದುಬಿಟ್ಟಿದ್ದಾರೆ. ಮೊನ್ನೆ ರಬಕವಿ, ಈಗ ಇಳಕಲ್ ಗ್ಯಾಂಗ್ ಪ್ರತ್ಯಕ್ಷವಾಗಿದೆ. ಇಳಕಲ್ನಲ್ಲಿ ಜಿಲ್ಲೆಯಲ್ಲಿ ಆಕ್ಟಿವ್ ಆಗ್ಬಿಟ್ಟಿದ್ದಾರೆ ಮಾಸ್ಕ್ ಗ್ಯಾಂಗ್. ಗೋರಬಾಳ ಗ್ರಾಮದ 6 ಮನೆಗಳಲ್ಲಿ ಕಳ್ಳತನಕ್ಕೆ ಯತ್ನ ನಡೆಸಿರುವಂಥದ್ದು ಈ ಒಂದು ಮಾಸ್ಕ್ ಗ್ಯಾಂಗ್. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಗೊರಬಾಳ ಬಿಳಿ ಬಣ್ಣದ ಟೀ ಶರ್ಟ್, ಬಿಳಿ ಪ್ಯಾಂಟ್, ಮುಖಕ್ಕೆ ಕಪ್ಪು ಮಾಸ್ಕ್, ಕೈಯಲ್ಲಿ ಟಾರ್ಚ್, ಬೆನ್ನಿಗೆ ಬ್ಯಾಗ್ ಹಾಕೊಂಡು ಕಳ್ಳತನಕ್ಕೆ ಮುಂದಾಗಿದ್ದಾರೆ. ಒಂದ್ ಕಡೆ ನೀವು ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು ಯಾವ ರೀತಿ ಫುಲ್ ಕಂಪ್ಲೀಟ್ ಆಗಿ ರೆಡಿಯಾಗಿ ಬಂದಿದ್ದಾರೆ. ಈ ಕಡೆ ಸಿಕ್ಕಾಕೊಳ್ಳಬಾರ್ದು, ಮುಖನೂ ಗೊತ್ತಾಗಬಾರ್ದು, ಜೊತೆಗೆ ಕಂಪ್ಲೀಟ್ ಆಗಿ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ಬರಬೇಕು ಹಂಗೆ ಬಂದ್ಬಿಟ್ಟಿದ್ದಾರೆ. ಬೆನ್ನಿಗೆ ಬ್ಯಾಗ್ ಕೂಡ ಹಾಕೊಂಡ್ ಬಂದಿದ್ದಾರೆ, ಮನೇಲಿ ಸಿಕ್ಕಿದೆಲ್ಲ ದೋಚ್ಕೊಂಡು ಹೋಗ್ಬಿಡೋಣ ಅಂತ. CCTVಯಲ್ಲಿ ಸದ್ಯಕ್ಕೆ ಮಾಸ್ಕ್ ಗ್ಯಾಂಗ್ನ ಕಳ್ಳರ ಚಲನ ವಲನ ಸರಿಯಾಗಿರುವಂಥದ್ದನ್ನ ನೀವು ಕೂಡ ಗಮನಿಸಬಹುದು. ಒಂದು ಮನೆಯಲ್ಲಿ 8 ಗ್ರಾಂ ಚಿನ್ನ, 97,000 ಕ್ಯಾಶ್ ಅನ್ನ ಕಳ್ಳತನ ಮಾಡಿಬಿಟ್ಟಿದ್ದಾರೆ. ಹುಚ್ಚಪ್ಪ ರಕ್ಕಸಗಿ ಎಂಬುವವರ ಮನೆಯಲ್ಲಿ ಕಳ್ಳರ ಕೈಚಳಕ ನಡೆದಿರುವಂಥದ್ದು. ಉಳಿದ 5 ಮನೆಯಲ್ಲಿ ಯಾವುದೇ ವಸ್ತು ಸಿಗದೆ ನಿರಾಸೆಯಿಂದ ಒಂದು ಮಾಸ್ಕ್ ಗ್ಯಾಂಗ್ ವಾಪಸ್ಸಾಗಿದ್ದಾರೆ.
97,000 ರೂಪಾಯಿ ಹೋಗೈತ್ರಿ. ಆಮೇಲೆ ಪೌಣೆ ತೊಲಿ ಬಂಗಾರ ರೀ, ಜುಮ್ಕಿ ಬೆಂಡಾಲಿ ಅರ್ಧ ತೊಲಿ,
ಪೌಣೆ ತೊಲಿ ಬಂಗಾರ.
ಹ್ಞೂ.
ಆಮೇಲೆ ಬೂಡಿ ಕಡ್ಡಿ ಅದು ಒಂದು ಅಷ್ಟಿತ್ತು ರೀ.
ಹ್ಞೂ.
ಒಟ್ಟು ಪೌಣೆ ತೊಲಿ ಬಂಗಾರ ರೀ. ಒಂದು 17 ತೊಲಿ ಬೆಳ್ಳಿ ಕಾಲು ಚೈನ, ಕಾಲು ಚೈನ್ ಹೋಗ್ಯಾವ ರೀ.
ಹ್ಞೂ ರೀ. ಹ್ಞೂ. ಯಾವ ಮನೆಗೆ ಇಟ್ಟಿದ್ರಿ?
ಇದು ಹಳೆ ಮನೆ ರೀ, ಇದು ಇದೇ ಮನ್ಯಾಗ ಇತ್ತು ರೀ.
ನೀವೆಲ್ಲಿ ಮಕ್ಕೊಂಡಿದ್ದೀರಿ?
ನಾವು ಈ ಮನ್ಯಾಗ ಮಕ್ಕಂದಿದ್ವಿ ರೀ.
ನಾವು ಹೊಸ ಮನೆಗೆ.
ಈಗ ಇದೆಲ್ಲ ಇದನ್ನ ಹಾಕಿ ಬೆಂಡ್ ಮಾಡ್ಯಾರ ನೋಡ್ರಿ, ಇದನ್ನೆಲ್ಲ ಬೆಂಡ್ ಮಾಡ್ಯಾರ.
ಹಾಂ.
ಆಮೇಲೆ ಈ ಕದ ಓಪನ್ ಮಾಡಿ ಒಳಗೆ ಹೋಗಿ ಎಲ್ಲ ಕಿತ್ತು ಎಲ್ಲ ಹೋಗಿದ್ರಿ.
ಹ್ಞೂ. ಎಷ್ಟು ಗಂಟೆಗೆ ರೀ?
ಇದು ರಾತ್ರಿ ಒಂದು 12:30 ಒಂದು ತಳಗಾಗ್ಯದ ನೋಡ್ರಿ.
ನಿಮ್ಗೆ ಎಚ್ಚರನೇ ಇಲ್ಲ ರೀ?
ಇಲ್ಲ,
ನಮ್ಗೆ ಎಚ್ಚರ ಇಲ್ಲ, ಈ
ಹ್ಞೂ.
ಅವರು ಶಬ್ದ ಮಾಡಿಲ್ರಿ.
ಶಬ್ದ ಮಾಡಿಲ್ರಿ.
ಹ್ಞೂ.
ಮತ್ತು ಈ ಬಾಜು ಮನ್ಯಾಗ ಒಂದು ಕಿಲಿ ಮುರ್ದಾರ ರೀ.
ಹಾಂ.
ಅಲ್ಲೊಂದು ಮನೆ ಓಪನ್ ಮಾಡಿ ಹೋಗ್ಯಾರ ರೀ.
ಹ್ಞೂ.
ಅಲ್ಲಿ ಅವ್ರಿಗೇನು ಸಿಕ್ಕಿಲ್ಲ.
ನೀವು ಹಳೆ ಮನೆ ಇಡಕ್ಕೆ ನಾ ಅಲ್ಲಿ ಹೊಸ ಮನೆ ಇನ್ನೂ ರೆಡಿ ಆಗಿ ಕುಂತೈತೆ.
ಇನ್ನೂ ರೆಡಿ ಹಾಕೊಂತ್ರಿ ಅದು ಏನು ಇದು ಇಲ್ರಿ.
ಹಾಂ. ಹ್ಞೂ.
ಇದು ನೆಲ ಸುದ್ದಿಲ್ರಿ, ನಾವು ಇಲ್ಲೇ ಮಕ್ಕಂದಿದ್ವಿ ರೀ. ನೆಲ ಏರುಪೇರು ಇದ್ದಕ್ಕೆ ಪಕಡಿ ಹಿಡ್ಕೊಂತಾವ ಅನ್ನೋದಕ್ಕೆ ನಾವು ಅಲ್ಲಿ ಆದ ಮನ್ಯಾಗ ಮಕ್ಕೊಂಡಿದ್ದೀವಿ ರೀ.
ಹಾಂ. ಅದು ಎಚ್ಚರ ಇಲ್ಲ ರೀ ನಿಮ್ಗೆ?
ಹೆಸ್ರು ಇಲ್ಲ ರೀ. 97,000 ರೂಪಾಯಿ ಹೋಗೈತ್ರಿ. ಆಮೇಲೆ ಪೌಣೆ ತೊಲಿ ಬಂಗಾರ ರೀ, ಜುಮ್ಕಿ ಬೆಂಡಾಲಿ ಅರ್ಧ ತೊಲಿ,
ಪೌಣೆ ತೊಲಿ ಬಂಗಾರ.
ಹ್ಞೂ.
ಆಮೇಲೆ ಬೂಡಿ ಕಡ್ಡಿ.